ಪುಟ್ಟ ಮಗುವಿನ ಚಪ್ಪಲಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ವಿಧಿವಶ ಆಗಿರ್ತಕ್ಕಂತಹ ಪುಟ್ಟ ಮಗುವಿನ ಚಪ್ಪಲಿ. ನಿಜಕ್ಕೂ ಬಹಳ ಒಂದು ನೋವಿನಲ್ಲಿ ಈ ವರದಿಯನ್ನು ನಾವು ಕೂಡ ಮಾಡ್ತಾ ಇದ್ದೇವೆ. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಪಾಜೆಗುಡ್ಡೆಯಲ್ಲಿ ನಿನ್ನೆ ನಡೆದಂತಹ ಆ ಒಂದು ಅಪಘಾತ, ಅದರಲ್ಲಿ ಒಂದೇ ಕುಟುಂಬದ ನಾಲ್ವರು, ಮೂವರು ಮಕ್ಕಳು, ತಂದೆ ಸಾವನ್ನಪ್ಪಿದ್ರು. ಆ ಸ್ಥಳದಲ್ಲಿ ನಾವಿದ್ದೇವೆ. ಬಹಳ ಪುಣ್ಯ ಸ್ಥಳ ಇದು, ಬಹಳ ಒಂದು ಐತಿಹಾಸಿಕ ಸ್ಥಳವೂ ಹೌದು. ಯಾಕೆಂತಂದರೆ ನೋಡಿ, ಅಲ್ಲಿ ಈಗ ಈ ಸ್ಥಳದಲ್ಲಿ ಬಹಳ ಒಂದಷ್ಟು ಆ ಒಂದು ನಿನ್ನೆ ಸಾವನ್ನಪ್ಪಿದವರ ಚಪ್ಪಲಿಗಳು ನಿಜಕ್ಕೂ ಬಹಳ ಒಂದು ನೋವಿನಲ್ಲಿ ಈ ವರದಿಯನ್ನು ನಾವು ಕೂಡ ಮಾಡ್ತಾ ಇದ್ದೇವೆ. ಯಾಕೆಂತಂದರೆ ಯಾರಿಗೇ ಆಗಲಿ ಇಂಥದ್ದು ಆಗಬಾರ್ದು. ಹೇಗೆ ನೋಡಿ, ಆ ಸಾವನ್ನಪ್ಪಿದವರ ಚಪ್ಪಲಿ ಇರ್ಬೋದು, ಅದ್ರ ಜೊತೆಗೆ ಆ ಪುಟ್ಟ ಮಗುವಿನ ಚಪ್ಪಲಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ವಿಧಿವಶ ಆಗಿರ್ತಕ್ಕಂತಹ ಪುಟ್ಟ ಮಗುವಿನ ಚಪ್ಪಲಿ. ಇದು ನಿನ್ನೆ ಘಟನೆ ನಡೆದಂತಹ ಸ್ಥಳದ ವಾಸ್ತವ ಚಿತ್ರಣ. ನಮಗೆ ಬಂದಿರುವಂಥ ಮಾಹಿತಿಯ ಪ್ರಕಾರ ಅವರು ಗುರುವಾಯನಕೆರೆಯಿಂದ ನಲ್ಲೂರಿನ ಭಾಗಕ್ಕೆ ಬರ್ತಾಯಿದ್ರು. ಈಚರ್ ಆ ಕಡೆಯಿಂದ ಬರ್ತಾಯಿತ್ತು ಅನ್ನೋದಕ್ಕೆ ಬಹಳ ದೊಡ್ಡ ಸಾಕ್ಷಿಯ ರೀತಿಯಲ್ಲಿ ಅಲ್ಲಿ ಆ ಬ್ರೇಕ್ ಹಾಕಿರೋದಕ್ಕೆ ಸಾಕ್ಷಿಯ ರೀತಿಯಲ್ಲಿ ಕಾಣಿಸ್ತಾ ಇದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಇಲ್ಲಿಯ ವಾಸ್ತವ ಚಿತ್ರಣ. ಮತ್ತು ಈ ರೋಡ್ ಹೇಗಿದೆ ನೋಡಿ, ಈ ರೋಡ್ ನೋಡಿ, ಅಲ್ಲಿ ಕೆಳಭಾಗದಲ್ಲಿ ವೆಹಿಕಲ್ಸ್ ಬರೋದು ಗೊತ್ತಾಗೋದಿಲ್ಲ ಅಥವಾ ಅವ್ರಿಗೆ ಗೊತ್ತಾಗೋದಿಲ್ಲ. ಇಲ್ಲಿ ಓವರ್ಟೇಕ್ ಮಾಡಬಾರ್ದು ಆ್ಯಕ್ಚುಲಿ, ಆದರೆ ಓವರ್ಟೇಕ್ ಮಾಡಿದ್ದಾರೆ ಅಂತ ಇಲ್ಲಿ ವಾಸ್ತವವಾಗಿ ಅನಿಸ್ತಾ ಇದೆ ನೋಡಿ. ಆ ಬ್ರೇಕ್ ಹಾಕಿರುವಂಥ ಇದನ್ನು ನೋಡಿದರೆ ಓವರ್ಟೇಕ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇದು ಇಲ್ಲಿಯ ನೈಜ ಚಿತ್ರಣ, ಹೇಗೆ ಇಲ್ಲಿ ಓವರ್ಟೇಕ್ ಮಾಡಿದ್ದಾರೆ ಅನ್ನುವಂಥದ್ದು. ಅದ್ರ ಜೊತೆಗೆ ಇಲ್ಲಿ ರಕ್ತ ಎಲ್ಲವೂ ಕೂಡ ತುಂಬಿಕೊಂಡಿದೆ, ಕಾಡ್ತಾ ಇದೆ. ಯಾಕೆ ಅಂತಂದರೆ ಭವ್ಯ ಭವಿಷ್ಯದ ಕನಸು ಕಂಡಂತಹ ತಂದೆಯೂ ಇಲ್ಲ, ಯಾರಲ್ಲಿ ಭವ್ಯ ಭವಿಷ್ಯವನ್ನು ಕಂಡಿದ್ದಾರೋ ಅವರೂ ಕೂಡ ಇಲ್ಲ. ನೋಡಿ, ಪುಟ್ಟ ಮಗುವಿನ ಚಪ್ಪಲಿ, ಇನ್ನೊಂದು ಮಗುವಿನ ಚಪ್ಪಲಿ ಅಲ್ಲೇ ಇದೆ, ಅವರ ತಂದೆಯ ಶೂ ಕೂಡ ಅಲ್ಲೇ ಇದೆ. ಎಲ್ಲರೂ ಒಟ್ಟಾಗಿ ಒಂದಾಗಿ ಹೋಗಿದ್ದಾರೆ. ಒಂದಂತೂ ನಿಮ್ಮ ಹತ್ರ ಮತ್ತೆ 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 ನಾವು ಯಾಕೆ ಈ ಸ್ಥಳಕ್ಕೆ ಬಂದಿದ್ದೇವೆ ಅನ್ನುವಂಥದ್ದಕ್ಕೆ ಒಂದು ಸಮರ್ಥನೆಯನ್ನು ಕೊಡುವುದಾದರೆ, ಇಂತಹ ರಸ್ತೆಗಳಲ್ಲಿ ಓಡಾಡುವಾಗ ದಯವಿಟ್ಟು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ. ಮಕ್ಕಳನ್ನು ಕೂರಿಸ್ಕೊಂಡು ಹೋಗ್ತಿರೋ, ದಯವಿಟ್ಟು ನೀವು ಮಕ್ಕಳನ್ನು ಕೂರಿಸ್ಕೊಂಡು ಹೋಗುವಾಗ ಎಚ್ಚರಿಕೆಯಿಂದ ಇರಿ. ಅದ್ರ ಜೊತೆಗೆ 3 ಜನ ಮಕ್ಕಳು, ಹೆಂಡತಿ ಎಲ್ಲರನ್ನು ಕೂರಿಸ್ಕೊಂಡು ಹೋಗುವಂಥದ್ದು ಅದು ತಪ್ಪು. ಇಂತಹ ದುರಂತಗಳಿಗೆ ಕಾರಣ ಆಗೋದು ಬೇಡ. ಇವತ್ತು ಕಣ್ಣೀರು ಮಾತ್ರ ನಮ್ಮಲ್ಲಿ ಉಳಿದಿದೆ. 4 ದಿನ ಎಲ್ಲರೂ ಕೂಡ ಮಾತನಾಡ್ತಾರೆ, ಕಣ್ಣೀರು ಮಾತ್ರ ಉಳಿದಿದೆ. 4 ದಿನ ಎಲ್ಲರೂ ಕೂಡ ಮಾತನಾಡ್ತಾರೆ. ಆದರೆ ಹೋದವರು ಹೋಗಿ ಆಯಿತು. ಆ ಪುಟ್ಟ ಮಗುವಿನ ಚಪ್ಪಲ್ ನೋಡಿದಾಗ ನಮ್ಮ ಮನೆಯ ಮಕ್ಕಳ ನೆನಪಾಗ್ತದೆ. ಎಷ್ಟೋ ಮನೆಯಲ್ಲಿ ನಗನಗ್ತಾ ಇದ್ದ ಮನೆಯ ಒಂದು ಕ್ಷಣಗಳು ನೆನಪಾಗ್ತವೆ. ಮಕ್ಕಳು ಇಲ್ಲ, ತಂದೆ ಇಲ್ಲ, ಆ ತಾಯಿಯೊಬ್ಬರು ಜೀವನ್ಮರಣ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಇದು ಶ್ರೀ ನಾಗಬ್ರಹ್ಮ ಕೋಟೆ ಚೆನ್ನಯ್ಯ ತೀರ್ಥಸ್ಥಳ ಅಂತ ಇದನ್ನು ಕರೀತಾರೆ. ಇಲ್ಲಿ ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ, ಏನು ಅಂತಂದರೆ ದಯವಿಟ್ಟು ಇಲ್ಲಿ ಬರುವಾಗ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂತಹ ಬೋರ್ಡನ್ನು ಹಾಕಿದ್ದಾರೆ. ಅವರು ಎಚ್ಚರಿಕೆಯಿಂದ ಇದ್ದಿರ್ಬೋದು, ಆದರೆ ಓವರ್ಟೇಕ್ ಮಾಡುವಂತಹ ಸಂದರ್ಭದಲ್ಲಾದಂಥ ಎಡವಟ್ಟು ಅಂತ ಮೇಲ್ನೋಟ ಕಾಣಿಸ್ತಾ ಇದೆ. ಇನ್ನೂ ಕೂಡ ಯಾವ ರೀತಿ ಈ ಪರಿಸ್ಥಿತಿ, ಇಲ್ಲಿಯ ಒಂದು ನೈಜತೆ ನೋಡಿ, ಇದರ ಇಲ್ಲಿಯ ನೈಜತೆ ಇದು. 4 ಜನರನ್ನು ಕಳ್ಕೊಂಡಿದ್ದೀವಿ ನಾವು, ಪುಟ್ಟ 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 ಮಕ್ಕಳು, ಜೊತೆಗೆ ನಮ್ಮ ದೇಶದ ಭವ್ಯ ಭವಿಷ್ಯ ಅಂತ ಅಂದ್ಕೊಂಡವರು, ಅವರ ಭವಿಷ್ಯ ರೂಪಿಸಬೇಕಾದವರು ಎಲ್ಲರೂ ಕೂಡ ಹೋಗಿದ್ದಾರೆ. ಈ ಸ್ಥಳವನ್ನು ನೋಡಿದಾಗ, ಅವರು ಇಲ್ಲಿ ಬಿದ್ದಿದ್ದಂತಹ ರೀತಿಯನ್ನು ನೋಡಿದಾಗ ಬಹಳ ಬೇಸರ ಆಗತ್ತೆ. ನಿಮಗೆ ಸ್ಥಳ ತೋರಿಸುವಂಥ ಪ್ರಯತ್ನವನ್ನು ನಾವು ಯಾಕೆ ಮಾಡಿದ್ದೇವೆ ಅಂತ ಹೇಳಿದರೆ, ದಯವಿಟ್ಟು ಎಚ್ಚರಿಕೆಯಿಂದ ಪ್ರಯಾಣಿಸಿ, ಹೆಲ್ಮೆಟ್ ಧರಿಸದೆ ಪ್ರಯಾಣಿಸಬೇಡಿ, ಲೆಕ್ಕಕ್ಕಿಂತ ಹೆಚ್ಚು ಜನವನ್ನು ಹಾಕ್ಕೊಂಡು ಓಡಾಡಬೇಡಿ. ಇದು ನಮಗೆ ಪಾಠ ಆಗಬೇಕು. ಆ ಮನೆಯಲ್ಲಿರುವಂತಹ ದುಃಖ ದಯವಿಟ್ಟು ಅದನ್ನು ನಮ್ಗೆ ಹೇಳಲಿಕ್ಕಾಗೋದಿಲ್ಲ. ಆ ಮನೆಯವರ ದುಃಖ ದೇವರಿಗೆ, ಆ ದೇವರು ಆ ಮನೆಯವರೆಲ್ಲರಿಗೂ ಕೂಡ ಶಕ್ತಿ ಕೊಡಲಿ. ಆ ಪುಟ್ಟ ಮಗುವಿನ ಚಪ್ಪಲ್ ನೋಡುವಾಗ ನಿಜಕ್ಕೂ ಮನ ಕಲಕತೆ. ಓಡಾಡ್ತಾ ಇದ್ದ ಇವತ್ತಷ್ಟೇ, ನಿನ್ನೆ ಅಷ್ಟೇ ಆ ಲವಲವಿಕೆ ಇಡೀ ಮನೆಯನ್ನು ನಗಿಸ್ತಾ ಇದ್ದಂತಹ, ಇಡೀ ಮನೆಯಲ್ಲಿ ಒಂದು ರೀತಿಯಲ್ಲಿ ಚೈತನ್ಯವನ್ನು ತುಂಬಿದಂತಹ ಪುಟ್ಟ ಮಗು ಕೂಡ ಇಲ್ಲ. ನಿಮಗೆ ಮನವಿ ಮಾಡೋದಕ್ಕಾಗಿ ಈ ಸ್ಥಳಕ್ಕೆ ಬಂದು ಈ ಸ್ಥಳದ ವಾಸ್ತವತೆಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Pajegudde, Karkala.